और ये नहीं है तो इंटरव्यू से तो ರೈತ ಮಾಂಧರಿಗೆ ನಮಸ್ಕಾರ ನಾವು ನನ್ನ ಹೆಸರು ರುದ್ರಯ್ಯ ಹೆಂಚಿನಮನಿ ಅಂತ ಗೋಕಾಕ್ ತಾಲೂಕು ಸಾವಳಿ ಗ್ರಾಮದವನು ನಾವು ಎರಾನ್ ಕಂಪ್ನಿ ಪ್ರತಿನಿಧಿ ಈಗ ಗೋಕಾಕ್ ತಾಲೂಕು ಸಾವಳಿ ಗ್ರಾಮದಲ್ಲಿ ನಾವು ಕೆನೆಟನ್ನು ಇಂಥ ಎರಾನ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ದೀವಿ ಅದಕ್ಕೆ ರೈತರ ಬಾಯಿಂದ ಏನು ಬರುತ್ತೆ ಕೇಳೋಣ ನಮಸ್ಕಾರ ಸರ ನಮಸ್ಕಾರ ನಿಮ್ಮ ಹೆಸರೀಪ್ಪ ಊರ್ರಿ ನಮ್ಮ ಕಂಪನಿ ಎರಡನೇ ಕಂಪನಿ ಕೆನೆಟೋ ಬಳಕೆ ಮಾಡಿದ್ರಿ ಈ ಕಬ್ಬಿಗ್ ಬಳಕೆ ಮಾಡಿದ್ರಿ ಏನ್ ಚೇಂಜ್ ಆಗೈತಿ ಏನ್ ಸ್ವಲ್ಪ ಹೇರ್ಲ ರೈತರಿಗೆ ಜೀವನ ಚೇಂಜ್ ಆದಂಗ ಜೀವನ ಚೇಂಜ್ ಆಗೈತ್ರಿ ಇದ್ ಮನಿ ನಿಮ್ಮ ಕಬ್ಬಿನೋಡ ಏನ್ ಚೇಂಜಸ್ ಆಗೈತಿ ಸ್ವಲ್ಪ ಎಲ್ಲಾ ವಾತಾವರಣ ಚಲೋ ಐತ್ರಿ ವರ್ಷ ಹಾಕಿದ್ ನಮ್ಗ ಬಾಳ ಹೌಸ್ ಐತಿ ವರ್ಷ ಹಾಕಿದ್ ಈ ವರ್ಷ ಹೌಸ್ ಆಗೈತಿ ಎಷ್ಟ್ ತಿಂಗಳ ಪ್ಲಾಟ್ ಇದೆ ಏಳ್ ತಿಂಗಳ ಏಳ್ ತಿಂಗಳ ಪ್ಲಾಟ್ ಎಷ್ಟು ಗಣಿಕೆ ಮಠ ಐತ್ರಿ ಒಂದ್ ಹದಿನೆಂಟ್ ಗಣಿ ಹದಿನೆಂಟ್ ಇಪ್ಪತ್ ಸೈಜ್ ಐತ್ರಿ ಕಬ್ಬು ಏನ್ ಮರಿ ಬಂದಿದ ಎಲ್ಲಾನು ಕಬ್ಬ ತಯಾರಾಗಿ ಬಿಟ್ಟೈತ್ರಿ ಏನ್ ಮರಿ ಒಂದು ಮರಿ ಸತ್ಯ ಎಲ್ಲಾನು ಕಬ್ಬ ಆಗಿ ಎಲ್ಲಾನು ಹದಿನೆಂಟು ಇಪ್ಪತ್ ಗಣಿ ಕಬ್ಬಾಗೈತ್ರಿ ಎಲ್ಲ ಕಬ್ಬಾಯ್ ಏಳ್ ತಿಂಗಳ ಪ್ಲಾಟ್ ಈ ಬ್ಯಾರೇ ನಿಮ್ ವಾರಿಗೆ ಕಬ್ಬು ಹಚ್ಚಿದಕ ನಮ್ ನಮ್ಮ ಪ್ಲಾಟ್ ರೀ ಬಾರಿ ಐತ್ರಿ ಬಾಜು ನಮಕೊಂದು ವಾರ ಮುಖ ಹಚ್ಚಿರ ಆದ್ರೂ ಅದಕ್ಕಿಂತ ಒಂದ್ ಮಳೆ ಹೆಚ್ಚೈತ್ರಿ ಅದಕ್ಕಿಂತ ಒಂದ್ ಮಳೆ ಹಚ್ಚಾಯತ್ರಿ ಅದಕ್ಕಿಂತ ಗ್ರೋತ್ ಐತ್ರಿ ಡೆವಲಪ್ಮೆಂಟ್ ಐತ್ರಿ ದಪ್ಪ ಐತ್ರಿ ಸೈಜಿಂಗ್ ಐತ್ರಿ ಕಲೋರ್ ಐತ್ರಿ ಎಲ್ಲರ ಐತ್ರಿ ಹೇಳ್ಕೇನು ಇಷ್ಟಪಡ್ತೀರಿ ನಮ್ ಕಂಪನಿ ಔಷಧಗಳಿಗೆ ಎಲ್ಲರೈತ್ರು ಈ ಕಂಪನಿ ನಮ್ಗೆ ಅಷ್ಟೊಂದು ಮಾತಾಡಕ್ಕೆ ಬಡಂಗಿಲ್ಲ ಈ ಕಂಪನಿ ಅವ್ರು ಯೂಸ್ ಮಾಡ್ರ ಬಹಳ ಜೀವನ ಬದಲಾತ ಹೇಳ್ತಾರೆ ಜೀವನ ಬದಲಾಯ್ತ ಹೇಳ್ತೀರಿ ನಮ್ಮ ಮಾಹಿತಿ ನಮಸ್ಕಾರ ಧನ್ಯವಾದ